ಪುರಂದರದಾಸರು ಹೇಳ್ತಾರ್ರಿ, ಮಾನವ ಜನ್ಮ ಬ ಬಲು ದೊಡ್ಡದು, ಇದನ್ನು ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಂದಿರ ಅಂತಾರ್ರಿ.
ಹ್ಞೂ
ಈಗ ಜನರಿಗೆ ಏನಾಗ್ಯದ್ರಿ, ಸಣ್ಣ ಸಣ್ಣ ಸಮಸ್ಯೆಗೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಹಿಂಗೆಲ್ಲ ಮಾಡ್ಕೊಳತ್ತಾರ ಅವ್ರು.
ಹ್ಞೂ ಅವ್ರಿಗೇನು ಸಂದೇಶ ಹೇಳ್ಬೇಕು ನೋಡ್ರಿ.
ಜನ್ಮನೇ ಅಂದ್ರೆ ಈಗ ಪವಿತ್ರವಾಗಿ ಜನ್ಮ ಸಿಗ್ಲಕ್ಕೆ ಎಷ್ಟೋ ದೊಡ್ಡ ಸ- ಎಂಬತ್ನಾಲ್ಕು ಲಕ್ಷ ಯೋನಿಗಳು ದಾಟಿ ಎಲ್ಲೋ ಮಾಡಿ ಏನೋ ಒಂದು ಜನ್ಮ ಸಿಕ್ಕಿರ್ತದ, ಒಂದು ಇರ್ತದ.
ಹ್ಞೂ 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 ಹ್ಞೂ
ಕ್ಷುಲ್ಲ ಕಾರಣಗಳಿಗೋಸ್ಕರ
ಹ್ಞೂ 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 ಯಾಕೆ ಆತ್ಮಹತ್ಯೆ ಮಾಡ್ಕೊಂತಾರೆ ಗೊತ್ತಾ? ತಡ್ಕೊಳಕ್ಕಾಗ್ಲಿದ್ದಕ್ಕೆ. ಈಗ ನಿಮಗೆ ಒಂದು ಐವತ್ತು ಕಿಲೋ ಹೊರಿಸ್ಬೋದಾ? ಒಂದು ನೂರೈವತ್ತು ಕಿಲೋ ಹೊರಿಸಿದಂದ್ರೆ ಕುಸ್ದಾಗ ಕುಂತು ಬಿಡ್ತೀರಿ ನೀವು. ಒತ್ತಡಕ್ಕೆ ಆತ್ಮಹತ್ಯೆ ಬಹಳ ಜನ ಮಾಡ್ಕೊ, ಇದು ನನಗೇನು ಆಗೋದಿಲ್ಲ ಅಥವಾ ಅವಮಾನಕ್ಕೆ ಏನೋ ಒಂದು ಇದಕ್ಕೆ ಸಣ್ಣ ಸಣ್ಣ ಕಾರಣಕ್ಕೆ ಮಾಡ್ಕೊತಾರಲ್ಲ. ಮೇನ್ ಆತ್ಮಹತ್ಯೆ ಕಾರಣ ಇತ್ತೀಚೆಗೆ ನಮ್ಮ ಮಕ್ಕಳನ್ನ ನಾವು ಬೆಳೆಸೋ ಪದ್ಧತಿ. ಕಷ್ಟದಿಂದ ಮಕ್ಕಳನ್ನ ನಾವು ಬೆಳೆಸ್ತಾ ಇಲ್ಲ.
ಯಾರು ಬಳಸ
ಅವ್ರಿಗೆ ಎಷ್ಟು ಎಲ್ಲ ವ್ಯವಸ್ಥೆ ಮಾಡಕತ್ತೀವಂದ್ರೆ ಅತಿ ಚಂದ ಬೆಳೆಸಿರ್ತೀವಿ, ಮದುವೆ ಮಾಡಿಕೊಡ್ತೀವಿ, ಅತ್ತಿ ಮನ್ಯಾಗ ಒಂದೇ ಒಂದು ಏನೋ ಒಂದು ಬೈ ಹೋಗಿ ಬರ್ಲಿ ಹಾಕೊಂತ. ಮೇನ್ ಈ ಸಮಾಜಕ್ಕೆ ನಾವು ಒತ್ತಿ ಒತ್ತಿ ಹೇಳೋ ಒಂದು ಮಾತು ಏನಪ್ಪ ಅಂದ್ರೆ, ನಿಮ್ಮ ಮಕ್ಕಳಿಗೆ ಭಾಳಷ್ಟು ಕಷ್ಟದ ಜೀವನ ಕೊಡ್ರಿ. ನೀವು ಎಲ್ಲ ವ್ಯವಸ್ಥಿತವಾಗಿ ಇದ್ದರೂ ಕೂಡ ಅವಕ್ಕೆ ಸಣ್ಣಕ್ಕಿದ್ದಾಗಿಂದನೂ ಅವಕ್ಕೆ ಪೆಟ್ಟು ನೋವು ಅದನ್ನು ಅದಕ್ಕೆ ಪ್ರಾಕ್ಟೀಸ್ ಆಗ್ಬೇಕು.
ಹಾಂ ರೀ.
ನಮ್ಮ ಶರೀರ ಹೆಂಗೆ ಭಾಳ ವ್ಯಾಯಾಮ ತಾಲೀಮ್ ಮಾಡಿದ್ವಿ ಅಂದ್ರೆ ಶರೀರ ದಷ್ಟ ಪುಷ್ಟ ಆಗ್ತೈತಲ್ಲ, ಹಂಗೆ ನಮ್ಮ ಮನಸ್ಸಿಗೆ ವ್ಯಾಯಾಮ ಅಂದ್ರೆ ಕಷ್ಟಗಳು. ಪುನಃ ಪುನಃ ಮನಸ್ಸಿಗೆ ಕಷ್ಟಗಳು ಕೊಟ್ಟು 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 ಗಟ್ಟಿ ಆಗ್ಬೇಕು. ಭಿಕ್ಷುಕರು ಯಾರು ಆತ್ಮಹತ್ಯೆ ಮಾಡ್ಕೊಂಡದ್ ನೋಡಿರೇ ನೀವು?
ಇಲ್ಲ ರೀ.
ಎಷ್ಟು ತ್ರಾಸಿದ್ರು ಅವ್ರು ಎಷ್ಟು ಫೇಸ್ ಮಾಡ್ತಾರೆ, ಅವ್ರಿಗೆ ಧೈರ್ಯ ತಡ್ಕೊಳೋ ಸಾಮರ್ಥ್ಯ ಇರ್ತೈತಿ. ಸಂದೇಶ ಏನು ಹೇಳ್ಬೇಕಂದ್ರೆ, ಕಷ್ಟಪಟ್ಟು ಮಾಡಿದ್ದು ಯಾರೋ ಮಾಡಿದ್ದು ಕಳ್ಕೊಳೋ ಶಕ್ತಿ ನಿನಗೂ ಇಲ್ಲ. ನಿಮ್ಮಪ್ಪ ಬೆಳೆಸಿದ ಶರೀರ, ನಿಮ್ಮವ್ವ ನಿಂದಲ್ಲ ಅದು ಶರೀರ.
ಹೌದು.
ಭಾಳ ಜನ ನನ್ನ ಶರೀರ ಅಂತ ತಪ್ಪು ತಿಳ್ಕೊಂಡು ಅದರದ್ದು ಹಕ್ಕು ನಿನಗಿಲ್ಲ. ಅದು ದೇವರು ಕೊಟ್ಟ ಶರೀರ, ಅವನು ಕೊಟ್ಟಂಥದ್ನ ಕಳೆಯೋ ಪಾಪದೊಳಗೆ ಅತ್ಯಂತ ದೊಡ್ಡ ಪಾಪ. ಅಂಥ ಪಾಪ ಯಾವುದೂ ಇಲ್ಲ ಈ ಜಗತ್ತಿನಾಗ. ಅವನು ಸರಳ ಏನೂ ಆಗೋಲ್ಲ. ಮುಂದೆ ಆತ್ಮಹತ್ಯೆ ಮಾಡ್ಕೊಂಡವ ನಿಮಗೆ ಹೇಳ್ತೀವಿ ಕೇಳ್ರಿ, ಶರೀರ ಹೋಗ್ತೈತಿ, ಅವ್ರ ಶರೀರ ಹೋಗ್ತು, ಮನಸ್ಸು ಹೋಗಿರಂಗಿಲ್ರಿ.
ಹಾಂ ರೀ.
ಆ ಹದಿನೇಳು ತತ್ವಗಳಿಂದ ಕೂಡಿದಂಥ ಲಿಂಗ ಶರೀರ ಅದು ಎಷ್ಟು ನೋವು ಗೊತ್ತಾ? ಅದು ಅದು ಜೀವಂತ ಇರ್ತೈತಿ. ಯಾವುದು ಲಿಂಗ ಶರೀರ?
ಲಿಂಗ ಶರೀರ.
ನಿಮ್ಮ ಭಾಷೆದಾಗ ಹೇಳ್ಬೇಕಂದ್ರೆ ಅವ್ರ ಮೈಯಾಗ ದೆವ್ವಾಗಿ ಸೇರ್ಕೊಂಡು ಇವ್ರ ಮೈಯಾಗ ದೆವ್ವ, ಅದಕ್ಕೆ ಲಿಂಗ ಶರೀರ ಅಂತಾರೆ. ಅದು ಎಷ್ಟು ನೋವು ಅನುಭವಿಸ್ಬೇಕು ಗೊತ್ತಾ? ಇನ್ನೂ ಇಪ್ಪತ್ತು ವರ್ಷ ನಿನ್ನ ಆಯಾಸ ಐತಿ, ಈಗ ಊರಲ್ಲಿ ಹಾಕೊಂಡೆ, ನೀನಾರ ಅದೀಯ, ನಿನಗೆ ಏನಾರ ನೋಡೋಣ ತಿನ್ಬೇಕು ಅನಿಸ್ತತಿ, ಆದ್ರೆ ತಿನ್ನಕ್ಕೆ ಬಾಯಿ ಇರಲ್ಲ.
ಹಾಂ ರೀ. ಹ್ಞೂ ರೀ. ಹಾಂ ರೀ.
ಎಷ್ಟು ತ್ರಾಸ ಆಕತಿ. ನಿನ್ನ ಎದುರಿಗೆ ಅವ್ರು ತಿಂತಿರ್ತಾರೆ, ನಿನಗೆ ಎಷ್ಟು ನೋವು ಆಗ್ತೈತಿ. ನೀನೇನು ಸತ್ ಕೂಡಲೇ ಮುಗೀತಂತ ತಿಳ್ಕೊಂಡು ನೀನು ಎಷ್ಟೆಲ್ಲ ನೋವು, ಇಂದ್ರಿಯಗಳೆಲ್ಲ ಚಡಪಡಿಸ್ತಿರ್ತಾವ. ಆಮೇಲೆ ಎಲ್ಲರ ಮಕ್ಕೊಳಕ ನಿದ್ದೆ ಹತ್ತಂಗಿಲ್ಲ, ಆಮೇಲೆ ಇರಾಕ ಜಾಗ ಇರಂಗಿಲ್ಲ. ಈ ಗಾಳಿಗತೆ, ಈ ಗಾಳಿ ಹಿಂಗೆ ಬೀಸ್ತಿಲ್ಲೋ ಹಂಗೆ ಹೋಗ್ತಿರ್ಬೇಕು ಆ ಗಾಳಿ ಕೂಡ. ಎಲ್ಲರ ನಿಂತೇನಂದ್ರೆ ಶರೀರ ಆಶ್ರಯ ಇಲ್ಲಲ್ಲ, ಗಾಳಿ ಕೂಡ ಹಂಗ ಗಣ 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 ತಿರ್ಗಾಡ್ಬೇಕು.
ಹೌದು.
ನೀ ಈಗ ಶರೀರ ಐತಿ, ಈಗ ಆರಾಮ್ ಇರೋದು, ಹೆಂಗೋ ಕಷ್ಟದಾಗ ಇರೋದ್ರ ಚಲೋ. ಬರಲುಳ್ಳ ದುಃಖವನ್ನು ಅನುಭವಿಸದೆ ಬೇರೆ ಅದಕ್ಕೆ ವಿಧಿ ಇಲ್ಲ. ಇಹುದೆಂದರೆ ಹಿರಿದು ಸಾಹಸಿಗಳೇನಪ್ಪ ರಾಮ, ನಳ, ಪಾಂಡವ, ಎಂತೆಂಥ ಹರಿಶ್ಚಂದ್ರನಂಥ ಧರ್ಮಾತ್ಮರು ರಾಮ ಎಷ್ಟು ಅನುಭವಿಸಿದ, ಅವ್ರಿಗೆ ಬಂದಷ್ಟೇ ನೆನೆ ಬಂದತ್ತ. ಸಣ್ಣ ಸಣ್ಣ ವಿಷಯಕ್ಕೆ ನೀನು ಮಾಡ್ಕೊಂಡಂದ್ರೆ ಮುಂದೆ ಎಷ್ಟು ಅನುಭವಿಸ್ಬೇಕು ನಿನ್ನ. ಆ ಲಿಂಗ ಶರೀರ ಎಷ್ಟು ಹೊಯ್ದಾಡುತ್ತೆ, ನೆಮ್ಮದಿ ಇಲ್ಲದೆ ಯಾವಾಗಲೂ ಬರೀ ಅಳೋದೇ ಅಳೋದೇ ಅಳೋದೆ. ಮೈಯ ದೆವ್ವ ಬಂದವು ನೋಡಿರೇನು, ಬರೀ ಅಳತಿರ್ತಾವ, ಅವಕ್ಕೆ ನೆಮ್ಮದಿನೇ ಇರೋದಿಲ್ಲ.
ಹೌದು.
ಅದಕ್ಕೆ ಆತ್ಮಹತ್ಯೆ ಮಾಡ್ಕೋಬಾರದು.
ಸರ್.